Mahesh Thimareddy ಮತ್ತು ಗಿರೀಶ್ ಮೆಟ್ಟನ್ ಅವ್ರಿಗೆ ಏನಾರ ವೈಯಕ್ತಿಕವಾದ ದ್ವೇಷ ಇದೆಯಾ ಹೆಗಡೆ ಅವರ ಕುಟುಂಬದ ಮೇಲೆ?
ಸರಿ ಸರ್, ಈಗ ಮಹೇಶ್ ತಿಮರೋಡಿ ಅವರಿಗೆ ವೈಯಕ್ತಿಕವಾದ ದ್ವೇಷ ಇದೆ, ದ್ವೇಷ ಇದೆ.
ಅದನ್ನ ಯಾಕೆ ನೀವು ಜನರ ಮುಂದೆ ಇರ್ತಾ ಇಲ್ಲ? ಈ ತರ ದ್ವೇಷ ಇರೋದ್ರಿಂದ ಇವರು ಈ ಅವ್ರಿಗೊಂದು ಕೇಸ್ ಬೇಕಾಗಿತ್ತು.
ಆಯ್ತು, ನೀವು
ಧರ್ಮಸ್ಥಳದ ಹೆಗಡೆ ಅವ್ರ ಕುಟುಂಬದ ಮೇಲೆ ಒಂದು ಅಪಮಾನ ಬರೋಕ್ಕೆ ಒಂದು ಈ ತರ ಕೇಸ್ ಬೇಕಾಗಿತ್ತು. ಅದನ್ನ ಈ ತರ ಎತ್ತಿ ಹಿಂಗ್ ಮಾಡ್ತಾ ಇದ್ದಾರೆ ಅಂತ ಯಾಕೆ ನೀವು ಹೇಳ್ತಾ ಇಲ್ಲ ಜನರ ಮುಂದೆ?
ಸರ್, ಈಗ ಜನರಿಗೆಲ್ಲ ಗೊತ್ತಿರುವಂಥದ್ದೇ, ಅದಕ್ಕೆ ಮೇನ್ ಸ್ಟ್ರೀಮ್ ಮೀಡಿಯಾದಲ್ಲಿ ಅವಕಾಶ ಸಿಕ್ಕಿರಲಿಲ್ಲ. ಮಹೇಶ್ ಶೆಟ್ಟಿ ತಿಮರೋಡಿಯವರು ಬಾಂಬೆಯಿಂದ ಅಲ್ಲಿಂದ ಗಡಿಪಾರಾಗಿ ಊರಿಗೆ ಬರ್ತಾರೆ. ಊರಿಗೆ ಬಂದಾಗ ಹಿಂದುತ್ವದ ಶೆಲ್ಟರ್ ಅಡಿಯಲ್ಲಿ ಹಿಂದೂ ಸಂಘಟನೆಯಲ್ಲಿ ಕೆಲಸ ಮಾಡ್ತಾರೆ. ಕೆಲಸ ಮಾಡ್ತಾ ಇದ್ದಂಥ ಮಹೇಶ್ ಶೆಟ್ಟಿ ಅವರು ಉಜಿರೆ ಆ ಭಾಗದಲ್ಲಿ ಸ್ವಲ್ಪ ಪ್ರಭಾವಿ ಲೀಡರ್ ಆಗಿದ್ರು. ಯಾಕಂದ್ರೆ
ವಸಂತ ಅವರು ಪ್ರತಿ ಶಬ್ದನೂ ಯೋಚನೆ ಮಾಡಿ ಹೇಳಿ, ಇದಕ್ಕೂ ಡಿಫಾರ್ಮೇಷನ್ ನಿಮ್ಮ ಮೇಲೆ ಬೀಳ್ಬೋದು.
100% ನಾನು ಫೇಸ್ ಮಾಡ್ತೀನಿ. ಮಹೇಶ್ ಶೆಟ್ಟಿ ಅವರು ಅಲ್ಲಿ ಪಡವಟ್ ನಾಯರು ಅಂತೇಳಿ, ಉಜಿರೆಯ ದನಿಗಳು ಅಂತೇಳಿ ಬಹಳ ಹಿರಿಯರು ಒಬ್ಬರು ಇದ್ದರು. ಅಲ್ಲಿ ಉಜಿರೆ ಜನಾರ್ದನ್ ಸ್ವಾಮಿ ದೇವಸ್ಥಾನದ ಮುಖ್ಯಸ್ಥರು. ಅವ್ರು ಮಾಡ್ತಾ ಇದ್ದಂಥ ಗಣೇಶೋತ್ಸವದಲ್ಲಿ ಇವರು ಹೋಗಿ ಸೇರ್ಕೊಂತಾರೆ. ಏನೋ ಒಂದು ಅವರ ನಡುವಿನ ವ್ಯತ್ಯಾಸದ ಕಾರಣಕ್ಕೆ ಅವ್ರನ್ನ ಅಲ್ಲಿಂದ ಹೊರಗಡೆ ಹಾಕಿಬಿಡ್ತಾರೆ. ಇವರು ಪರ್ಯಾಯವಾಗಿ ಇನ್ನೊಂದು ಗಣೇಶೋತ್ಸವವನ್ನು ಕಟ್ಟುತ್ತಾರೆ. ಆ ಗಣೇಶೋತ್ಸವ ಇವ್ರ ನಡುವೆ ಸಣ್ಣ ಸಣ್ಣ ಕ್ಲಾಶ್ ಆಗ್ತಾ ಇರ್ತದೆ. ಅವರಿಗೆ ಉಜಿರೆಯ ಪಡಿವಟ್ ನಾಯರಿಗೆ ಹೆಂಗಾದ್ರೂ ಬುದ್ಧಿ ಕಲಿಸ್ಬೇಕು, ಇವ್ರ ಜಾಗವನ್ನು ಸರ್ಕಾರಕ್ಕೆ ಮಾಡಿಕೊಡ್ಬೇಕು, ಹೆಂಗೆ ಧರ್ಮಸ್ಥಳದ ಬಗ್ಗೆ ಹೋರಾಟ ಮಾಡ್ತಾವ್ರಲ್ಲ ಅದೇ ಥರ ಅಂತ ಒಂದು ಪ್ಲಾನ್ ಇಟ್ಕೊಂಡು ಹೊರಡ್ತಾರೆ. ಅವ್ರು ಯಾವುದೊಂದು ಸಾರ್ವಜನಿಕ ಕಾರ್ಯಕ್ರಮಕ್ಕೆ ಒಂದು ಮುಸ್ಲಿಂ ಸಮುದಾಯಕ್ಕೆ ಆ ಜಾಗವನ್ನು ಹೀಗೆ ಕಾರ್ಯಕ್ರಮ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಹಿಂದೂ ಸಂಘಟನೆಯಲ್ಲಿದ್ದ ಮಹೇಶ್ ಶೆಟ್ಟಿಯವರು ಅವರ ವಿರುದ್ಧ ತಿರುಗಿ ಬೀಳ್ತಾರೆ. ಈ ಜಾಗ ನಮಗೂ ಬೇಕು ಅಂತೇಳಿ ಅದಕ್ಕೆ ಬೇಲಿ ಹಾಕ್ತಾರೆ. ಗೊತ್ತಾಯ್ತಾ? ಈಗ ಬಹಳ ವೃದ್ಧರಾದಂಥ, ಅಸಹಾಯಕರಾದಂಥ, ಬಹಳ ಸಾತ್ವಿಕರಾದಂಥ ಪಡವಟ್ನಾಯರು ಧರ್ಮಸ್ಥಳಕ್ಕೆ ಹೋಗಿ ರಿಕ್ವೆಸ್ಟ್ ಮಾಡ್ಕೊತಾರೆ, ಒಬ್ಬ ರೌಡಿ ಹಿಂಗೆಲ್ಲ ನಮ್ಮ ಸಮಸ್ಯೆ ಮಾಡ್ತಾನೆ, ನಮಗೊಂದು ನ್ಯಾಯ ಕೊಡಿಸಿ ಅಂತ ಕೇಳ್ತಾರೆ. ಅದರಲ್ಲಿ ಧರ್ಮಸ್ಥಳದ ಭಾಗದಿಂದ ಅಥವಾ ಬೇರೆ ಸಾರ್ವಜನಿಕರು ಬಂದು ಅದನ್ನು ಒಡೆದಾಕ್ತಾರೆ. ಮಹೇಶ್ ಶೆಟ್ಟಿ ಅವರು ಹಾಕಿದ ಬೇಲಿನ ಕಿತ್ತು ಬಿಸಾಡ್ಬಿಟ್ಟು ಅದನ್ನು ರಿಲೀಸ್ ಮಾಡಿ ಕೊಡ್ತಾರೆ. ಧರ್ಮಸ್ಥಳದ ವಿರುದ್ಧ ಮಹೇಶ್ ಶೆಟ್ಟಿ ಅವರಿಗೆ ದೊಡ್ಡ ದ್ವೇಷ ಅಲ್ಲಿಂದ ಶುರುವಾಗ್ತದೆ. ಇನ್ನೊಂದು ರಿಯಲ್ ಎಸ್ಟೇಟಿಗೆ ಸಂಬಂಧಪಟ್ಟಂಥ ಒಂದು ರೀಸನ್ ಇದೆ. ಅಲ್ಲಿ ಮೆಡಿಕಲ್ ಕಾಲೇಜ್ ಮಾಡಬೇಕು ಅಂತೇಳಿ ಧರ್ಮಸ್ಥಳದವರು ಒಂದು ಬ್ಲೂ ಪ್ರಿಂಟ್ ಮಾಡ್ತಾರೆ. ಮಹೇಶ್ ಶೆಟ್ಟಿ ಅವರು ಸುತ್ತಮುತ್ತ ಇರುವಂಥ ವ್ಯಕ್ತಿಗಳ ಜಾಗವನ್ನೆಲ್ಲ ಕಡಿಮೆ ಬೆಲೆಗೆ ಖರೀದಿ ಮಾಡಲಿಕ್ಕೆ ಅಡ್ವಾನ್ಸ್ ಮಾಡಿರ್ತಾರೆ. ಯಾರೋ ಒಬ್ಬರು ಜೈನರಿಗೆ ಬೆದರಿಕೆ ಹಾಕಿ ಇವರು ಜಾಗವನ್ನು ದನಿಗಳಿಗೆ ಬೇಕು ಅನ್ನೋ ರೀತಿಯಲ್ಲಿ ಸುಳ್ಳನ್ನು ಹೇಳಿ ಖರೀದಿ ಮಾಡಿರುವಂಥ ಅಥವಾ ಅಡ್ವಾನ್ಸ್ ಮಾಡಿರುವಂಥ ಪ್ರಕರಣ ಬಂದಾಗ ಕಾವಂದರಿಗೆ ಮನಸ್ಸಿಗೆ ನೋವಾಗುತ್ತೆ. ಮೆಡಿಕಲ್ ಕಾಲೇಜ್ ಕಾನ್ಸೆಪ್ಟ್ ಬಿಡ್ತಾರೆ, ಬೇಡ ಅದು ಅಂತೇಳಿ, ಅವರಿಂದೆಲ್ಲ ಜಾಗ ತಗೊಳ್ಳೋದು ಬೇಡ ಅಂತ ಹೇಳ್ತಾರೆ. ಅದರಲ್ಲಿ ಅವರ ಹೂಡಿಕೆಯ ದೊಡ್ಡ ಬಹುಮತದ ಒಂದು ನಿರೀಕ್ಷೆ ಇತ್ತು, ಅದರಲ್ಲೂ ಅವರಿಗೆ ಸಿಟ್ಟು ಬರುತ್ತೆ, ನೋವಾಗತ್ತೆ ಅವರಿಗೆ. ಅಂದರೆ ಇವ್ರಿಗೆ ಏನಾದರೂ ಕಲಿಸ್ಬೇಕು ಅಂತೇಳಿ. ಇವರು ಮಹೇಶ್ ಶೆಟ್ಟಿ ಅವರು ಉಜಿರೆಯಲ್ಲಿ ಆಟೋ ಓನರ್ಸ್ ಅಸೋಸಿಯೇಷನ್ನ ಪ್ರೆಸಿಡೆಂಟ್ ಆಗಿರ್ತಾರೆ. ನೀವು ಬೇರೆ ಬೇರೆ ಉತ್ತರ ಕರ್ನಾಟಕ ಬೇರೆ ಬೇರೆ ಭಾಗದಿಂದ ಬರುವ ಭಕ್ತರು 30 ರೂಪಾಯಿ 50 ರೂಪಾಯಿ ಬಸ್ಸಲ್ಲಿ ಬಂದು ಇಳ್ಕೊಂಡು ಆಟೋ ಹೊತ್ಕೊಂಡು ಧರ್ಮಸ್ಥಳಕ್ಕೆ ಹೋದರೆ ಅಲ್ಲಿ ಒಂದು ರೀತಿಯಲ್ಲಿ ರೇಟು 50 ರೂಪಾಯಿ 60 ರೂಪಾಯಿ ಅಂತೇಳಿ ಆಟೋಗೆ ರೇಟ್ ಹಾಕ್ತಾಯಿದ್ರು. ಅದು ಧರ್ಮಸ್ಥಳದ ಧರ್ಮಾಧಿಕಾರಿಗಳಿಗೆ ಬಂದು ಹೇಳ್ತಾರೆ ಸಾರ್ವಜನಿಕರು, ಈ ಥರ ಮಾಡಬಾರ್ದು, ಇದು ಧರ್ಮಸ್ಥಳ ಇದರ ಹೆಸರು, ಹಾಗಾಗಿ ಆ ಆಟೋದಲ್ಲಿ ಬೋರ್ಡಲ್ಲಿ ಹಾಕಬೇಕು ನೇತ್ರಾವತಿಗೆ 20 ರೂಪಾಯಿ ಅಥವಾ ಉಜಿರೆಯಿಂದ ಧರ್ಮಸ್ಥಳಕ್ಕೆ 15 ರೂಪಾಯಿ ಅಂತ ಆ ಕಾಲಕ್ಕೆ. ಅದಕ್ಕೆ ನಾವು ಡಿ ನಂಬರ್ ಅಂತೇಳಿ ಕೊಡ್ತೀವಿ, ಆ ಡಿ ನಂಬರ್ ಆಟೋದವ್ರು ಮಾತ್ರ ಒಳಗಡೆ ಬರ್ತಕ್ಕದ್ದು ಅಂತೇಳಿ ಒಂದು ಆದೇಶ ಕೊಡ್ತಾರೆ.
ಇಲ್ಲಿ ಹಗಲು ದರೋಡೆ ಮಾಡ್ಕೊಂಡಿದ್ದವರು ಕೆಲವರಿಗೆ ಸಿಟ್ಟು ಬರುತ್ತೆ. ಮಹೇಶ್ ಶೆಟ್ಟಿಗೆ ಅದು ಕೂಡ ಆಟೋದವರನ್ನ ಇವರು ಕ್ಷೇತ್ರದ ವಿರುದ್ಧ ಎತ್ತಿ ಕಟ್ಟುವ ಪ್ರಯತ್ನ ಮಾಡ್ತಾರೆ. ಸೌಜನ್ಯ ಪ್ರಕರಣದಲ್ಲಿ ಸಂತೋಷ್ ರಾವ್ ಅರೆಸ್ಟ್ ಆಗ್ತಾನಲ್ವಾ, ಸಂತೋಷ್ ರಾವ್ ಅರೆಸ್ಟ್ ಆದ ಮರು ದಿವಸ ಮಹೇಶ್ ಶೆಟ್ಟಿಯ ಮೇಲೆ ಸಾರ್ವಜನಿಕವಾದ ಅಲ್ಲಿ ಸಂತೋಷ್ ರಾವ್ನ ನಮ್ಗೆ ಕೊಡಬೇಕು, ಅವನಿಗೆ ನಾವು ಕಲಿಸ್ತೀವಿ, ನೀವೇನು ಶಿಕ್ಷೆ ಕೊಡೋದು, ನಾವು ಕಲ್ಲೋಡ್ ಸಾಯಿಸ್ತೀವಿ, ಸಾರ್ವಜನಿಕರ ಕೈ ಕೊಡಿ ಅಂತ ಹೇಳಿ ಗಲಾಟೆ ಮಾಡ್ತಾರೆ.
ಯಾರು?
ಈ ಮಹೇಶ್ ಶೆಟ್ಟಿ ನೇತೃತ್ವದಲ್ಲಿ ಒಂದಿಷ್ಟು ಜನ ಸಾರ್ವಜನಿಕರು.
ಓ, ಅಂದರೆ ಡೇ ಒನ್ ಸಂತೋಷ್ ರಾವ್ ಆರೋಪಿ ಅಂತಲೇ ಗಲಾಟೆ ಆಗಿದ್ದದು.
ಸರ್, ನನ್ನ ಹತ್ರ ವಿಡಿಯೋ ತುಣುಕಿದೆ. ಮೀಡಿಯಾದಲ್ಲಿ ಒಂದು ವರ್ಷದ ನಂತರವೂ ಕೂತ್ಕೊಂಡು ಮಹೇಶ್ ಶೆಟ್ಟಿ ಅವರು ಸಂತೋಷ್ ರಾವೇ ಆರೋಪಿ, ಅವನ ಜೊತೆಗೂ ಕೆಲವರು ಇದ್ದಾರೆ ಅಂತ ಹೇಳಿದ್ದಾರೆ. ಈಗ ಅವನು ನಿರಪರಾಧಿ ಅಂತ ಹೇಳುವವರೇ ಸಂತೋಷ್ ರಾವೇ ಆರೋಪಿ ಅಂತ ಹೇಳಿದ್ದಾರೆ.
Okay.
ಹೇಗೆ ಗೊತ್ತಾಯ್ತು ಅಂತ ಹೇಳಿ ಮೀಡಿಯಾ ನಿರೂಪಕರು ಕೇಳಿದಾಗ ಅವನು ನಮ್ಮವ್ರು ಕೆಲವರ ಹತ್ರ ಹೇಳಿದ್ದಾನೆ, ಜೈಲಲ್ಲಿ ಹೇಳಿದ್ದಾನೆ, ಪತ್ರಕರ್ತರ ಹತ್ರ ಹೇಳಿದ್ದಾನೆ, ನಮ್ಮ ಹತ್ರ ಸಾಕ್ಷಿ ಉಂಟು ಅಂತ ಅವಾಗಲೂ ಹೇಳಿದ್ದಾರೆ ಅವರು.
So day one Santosh Rao rapist ಅಂತಾಗಿತ್ತು.
ಆರೋಪ ಆಗಿತ್ತು.
ಒಂದು ವರ್ಷದ ನಂತರ ಸಂತೋಷ್ ರಾವ್ ರೇಪಿಸ್ಟು, ಬಟ್ ಅವನು ಒಬ್ಬನೇ ಇಲ್ಲ ಅಂತಾಯಿತು. ಈಗ ಸಂತೋಷ್ ರಾವ್ ಅಮಾಯಕ ಮತ್ತು ಉಳಿದವರೆಲ್ಲ ಆರೋಪಿಗಳು ಅಂತ ಈಗ ಆಗ್ತಾ ಇರೋದು.
ಈಗ ಆಗ್ತಿರೋದು.
ಓಕೆ.
ಈಗ ನಿಮ್ಗೆ ಹೇಳ್ತೀನಿ, ಅಲ್ಲಿ ಕ್ಲಿಯರ್ ಮಾಡ್ತೀನಿ. ಆ ಏನು ಸಾರ್ವಜನಿಕ ಆಸ್ತಿ ಪಾಸ್ತಿಗೆ ಭಂಗ ತಂದ ಪ್ರಕರಣದಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿಯ ದೌರ್ಜನ್ಯ ಜಾಸ್ತಿ ಇತ್ತು ಆ ಸಂದರ್ಭದಲ್ಲಿ. ಅದಕ್ಕೋಸ್ಕರ ಮಹೇಶ್ ಶೆಟ್ಟಿ ತಿಮರೋಡಿ ಮೇಲೆ ಪ್ರಕರಣ ದಾಖಲಾಗುತ್ತೆ. ಮಹೇಶ್ ಶೆಟ್ಟಿ ಅಲ್ಲಿಂದ ಊರು ಬಿಡಬೇಕಾದ ಸಂದರ್ಭ ಬರ್ತದೆ. ಅಂದರೆ ಓಡೋಗ್ತಾನೆ ಅವನು, ಎಲ್ಲೋ ಒಂದು ಕಡೆ ಬೇಲ್ ತಗೊಬೇಕಲ್ವಾ. ಆವಾಗ ಮಹೇಶ್ ಶೆಟ್ಟಿ ತಲೆ ಇದು ಧರ್ಮಸ್ಥಳದವರು ನನ್ನ ಮೇಲೆ ಕೇಸ್ ಮಾಡಿದಾರೆ ಅನ್ನುವಂಥ ಒಂದು ಗುಮಾನಿ. ಅದಕ್ಕೆ ಸರಿಯಾಗಿ ಧರ್ಮಸ್ಥಳದಿಂದ ಕೆಟ್ಟೌಟ್ ಅನ್ಸ್ಕೊಂಡಂಥ ವ್ಯಕ್ತಿ ಒಬ್ಬ ಸೋಮನಾಥ್ ನಾಯ್ಕ್ ಅಂತ ಹೇಳಿ ಒಬ್ಬ ಇದ್ದ. ಅವನಿಗೂ ಧರ್ಮಸ್ಥಳದ ಮೇಲೆ ಬಹಳ ಸಿಟ್ಟುದು, ಶಕುನಿಯ ಥರ. ಶಕುನಿ ಹೇಗೆ ಸಂಚು ಮಾಡ್ತಾ ಇರ್ತಾನಲ್ಲ, ಈ ಧರ್ಮಸ್ಥಳದ ಸಮಾನ ಏನು ಇವರು ಸಮಾನ ಮನಸ್ಸುಗಳೆಲ್ಲ ಒಟ್ಟಾಗ್ತಾರೆ. ಅವರಿಗೆ ಸಿಗೋದು ಒಂದು, ನೀವು ನಮ್ಮ ಕರಾವಳಿಯಲ್ಲಿ ಈ ಹೆಣ್ಣಿನ ವಿಷಯದಲ್ಲಿ ಕೆಲವರು ಶಾಸಕರು ಆಗ್ಬಿಟ್ಟಿದ್ದಾರೆ. ಭಾವನಾತ್ಮಕವಾದಂಥ ವಿಷಯ, ಅತ್ಯಾಚಾರದ ವಿಷಯ ತಂದುಬಿಟ್ರೆ ಇಡೀ ಜನ ದುಃಖಿತರಾಗ್ಬಿಡ್ತಾರೆ, ಅಯ್ಯೋ ಹೌದು ಅನ್ಯಾಯ. ಇವರಿಗೆ ಬೇಕಿರುವುದು ಸೌಜನ್ಯ ಎನ್ನುವುದು ಒಂದು ದಾಳ ಮಾತ್ರ ಇವರಿಗೆ. ಈ ಹೆಣ್ಣಿನ ವಿಷಯವನ್ನು ಇಟ್ಕೊಂಡು ಧರ್ಮಸ್ಥಳದ ಮೇಲೆ ಇವರು ಕಲ್ಲೆಸೆಯುತ್ತಾರೆ.
ಅಲ್ಲ, ಅವ್ರದ್ದು ಇನ್ನೊಂದು ನಾನು ಇನ್ನೊಂದು ಕೇಳ್ಪಟ್ಟೆ ಸರ್, ಒಂದು ವಿಡಿಯೋದಲ್ಲಿ ನೋಡ್ತಾ ಇದ್ದೆ, ಅವ್ರು ಯಾವ್ದೋ ಅಣ್ಣಪ್ಪ ದೇವಸ್ಥಾನ ಅಂತ ಹೊಸದಾಗಿ ಒಂದು ದೇವಸ್ಥಾನ ಕಟ್ತಾ ಇದ್ದಾರೆ ಅಂತೆ. ಅಣ್ಣಪ್ಪ ದೇವಸ್ಥಾನಕ್ಕೆ ಭಕ್ತರ ಸಂಖ್ಯೆ ಹೆಚ್ಚಿಗೆ ಆಗಲಿ ಅನ್ನೋದು ಏನಾರ ಉದ್ದೇಶ ಇದೆಯಾ ಅವ್ರದ್ದು ಅಂತ?
ಅಲ್ಲಿ ಸರ್ ಮಾಹಿತಿ ನೋಡಿ, ಕುಂಜರ್ಪ ಕ್ಷೇತ್ರ ಅಂತ ಒಂದು ಮಾಡ್ತಾರೆ. ಇಲ್ಲಿ ಅಣ್ಣಪ್ಪ ಇದ್ದಾನೆ, ಮಂಜುನಾಥನೂ ಇದ್ದಾನೆ ಅಂತಾರೆ, ಆದಿಶಂಕರಾಚಾರ್ಯರು ಇಲ್ಲಿಗೆ ಬಂದಿದ್ದಾರೆ ಅಂತಲೂ ಹೇಳ್ತಾರೆ ಅವರು. ಇದೇ ಧರ್ಮಸ್ಥಳ ಅಂತ 13,000 ಸ್ಕ್ವೇರ್ ಫೀಟ್ನ ಒಂದು ದೊಡ್ಡ ಬೀಡನ್ನು ಕಟ್ಟೋದು, ಅದಕ್ಕೆ ತಿಮರೋಡಿ ಬೂಡು ಅಂತ ಹೇಳಿ ಕರೆಯೋದವರು. ಪರ್ಯಾಯವಾಗಿ ಧರ್ಮಸ್ಥಳವನ್ನೇ ಅಲ್ಲಿ ಶಿಫ್ಟ್ ಮಾಡ್ಕೊಳ್ಳೋದೊಂದು ಪ್ಲಾನ್ ಅದು. ಇಲ್ಲೇ ಅಲ್ಲಿಲ್ಲ ಅಣ್ಣಪ್ಪ, ಇಲ್ಲಿದ್ದಾನೆ ಅಂತ ಹೇಳೋದವರು. ಅಂದರೆ ಇದು ಸರ್ ನಿಮಗೆ ಒಂದು ಮೂವಿ ಮಾಡಿ ತೋರಿಸ್ಬೇಕು ನಿಮಗೆ.
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ India first TV subscribe ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.